ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjunatha Sharma. ಇವತ್ತು ಅಹಂ ಬ್ರಹ್ಮಾಸ್ಮಿ ಎಂಬುದು ಉಪನಿಷತ್ತುಗಳ ನಾಲ್ಕು ಮಹಾವಾಕ್ಯಗಳಲ್ಲಿ ಒಂದು. ಇದರ ಅರ್ಥ ನಾನು ಬ್ರಹ್ಮನು ಅಥವಾ ನಾನು ಪರಮಾತ್ಮನು ಎಂದು. ಬೃಹದಾರಣ್ಯಕ ಉಪನಿಷತ್ತಿನ ಈ ವಾಕ್ಯ ಮೊದಲು ಕಂಡುಬರುತ್ತೆ. ಇದು ವೇದಾಂತದಲ್ಲಿ ತತ್ವಶಾಸ್ತ್ರದ ಮೂಲತತ್ವವನ್ನು ಸಾರುತ್ತದೆ. ಜೀವಾತ್ಮ ಅಂದರೆ ವ್ಯಕ್ತಿ ಆತ್ಮ ಮತ್ತು ಪರಮಾತ್ಮ ಪರಬ್ರಹ್ಮ ಒಂದೇ ಎಂಬುದು. ಈ ಪದಗಳ ಅರ್ಥವನ್ನು ನೋಡೋಣ. ಅಹಂ ನಾನು, ಬ್ರಹ್ಮ ಸರ್ವವ್ಯಾಪಕ, ನಿತ್ಯ, ಅನಂತ, ಸತ್ಯ, ಅಸ್ಮಿ ಆಗಿದ್ದೇನೆ. ಆದ್ದರಿಂದ ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನು ಸರ್ವವ್ಯಾಪಕ, ನಿತ್ಯ, ಅನಂತ, ಸತ್ಯ ಆಗಿದ್ದೇನೆ. ಆದ್ದರಿಂದ ನಾನು ಬ್ರಹ್ಮನೇ ಎಂಬುದು ಸಾಕ್ಷಾತ್ಕಾರದ ಘೋಷಣೆ. ಇದು ಬೃಹದಾರಣ್ಯಕ ಉಪನಿಷತ್ತಿನ ಸಂದರ್ಭ. ಯಾಜ್ಞವಲ್ಕ್ಯ ಋಷಿ ತಮ್ಮ ಪತ್ನಿ ಮೈತ್ರೇಯಿಗೆ ಜ್ಞಾನೋಪದೇಶ ನೀಡುವಾಗ ಆತ್ಮವೇ ಬ್ರಹ್ಮ, ಆತ್ಮಾವಾ ಆರೇ ದ್ರಷ್ಟವ್ಯ ಎಂದು ಹೇಳಿ ಅಹಂ ಬ್ರಹ್ಮಾಸ್ಮಿ ವಾಕ್ಯದ ಮೂಲವನ್ನು ಸ್ಥಾಪಿಸುತ್ತಾರೆ. ಇಲ್ಲಿ ಆತ್ಮ ಮತ್ತು ಬ್ರಹ್ಮ ಐಕ್ಯವನ್ನು, ಬ್ರಹ್ಮದ ಐಕ್ಯವನ್ನ ಒತ್ತಿ ಹೇಳಲಾಗಿದೆ. ಈ ಬ್ರಹ್ಮನ ಸ್ವರೂಪ ಏನಪ್ಪ ಅಂದರೆ, ಬ್ರಹ್ಮನು ಸರ್ವವ್ಯಾಪಿ, ನಿರಾಕಾರ, ನಿತ್ಯ ಮತ್ತು ಸಚ್ಚಿದಾನಂದ. ಸತ್ಯಂಜ್ಞಾನಮನಂತಂ ಬ್ರಹ್ಮ. ಅವನು ಸೃಷ್ಟಿ ಸ್ಥಿತಿ ಲಯಗಳ ಮೂಲ. ಉದಾಹರಣೆಗೆ ಛಾಂದೋಗ್ಯ ಉಪನಿಷತ್ತು 3.14ರಲ್ಲಿ ಸರ್ವಂ ಖಲ್ವಿದಂ ಬ್ರಹ್ಮ, ಇದೆಲ್ಲವೂ ಬ್ರಹ್ಮ ಅಂತ ಹೇಳುತ್ತೆ, ಒತ್ತಿ ಹೇಳುತ್ತೆ. ಆತ್ಮ ಮತ್ತು ಬ್ರಹ್ಮನ ಐಕ್ಯ. ಜೀವಾತ್ಮವು ಬ್ರಹ್ಮನಿಂದ ಭಿನ್ನವಲ್ಲ. ಮಾಯೆ, ಭ್ರಮೆ, ಮಾಯೆ ಅಂದರೆ ಭ್ರಮೆ ಮತ್ತು ಅವಿದ್ಯೆ ಅಜ್ಞಾನ, ಇದರ ಕಾರಣದಿಂದ ಮಾತ್ರ ನಾವು ನಮ್ಮನ್ನು ಪ್ರತ್ಯೇಕ ಎಂದು ಭಾವಿಸುತ್ತೇವೆ. ತತ್ವಮಸಿ ಛಾಂದೋಗ್ಯ ಉಪನಿಷತ್ತು 6, 8, 7 ಎಂಬ ಮಹಾವಾಕ್ಯ ಇದೇ ತತ್ವವನ್ನು ಹಂಚುತ್ತೆ. ಉದ್ದಾಲಕ ಮತ್ತು ಶ್ವೇತಕೇತು ಕಥೆ ಏನು ಹೇಳುತ್ತೆ ಅಂದರೆ, ಛಾಂದೋಗ್ಯ ಉಪನಿಷತ್ತಿನಲ್ಲಿ ಶ್ವೇತಕೇತು ತಂದೆ ಉದ್ದಾಲಕ ಋಷಿಯಿಂದ ಬ್ರಹ್ಮಜ್ಞಾನವನ್ನು ಕಲಿಯುತ್ತಾರೆ. ಒಂದು ಆಲದ ಮರದ ಹಣ್ಣನ್ನು ಕೊಟ್ಟು ಅಥವಾ ನಿಂಬೆ ಹಣ್ಣಿನಿಂದ ಸೂಕ್ಷ್ಮಾಣುವನ್ನು ಹೊರತೆಗೆದು ಉದ್ದಾಲಕ ಹೇಳುತ್ತಾರೆ, ಆ ಅಣು ನಿಂಬೆಯ ಸಾರವಾಗಿದ್ದು ಬ್ರಹ್ಮನು ಸರ್ವದ ಸಾರ. ಇದು ಶ್ವೇತಕೇತುವಿಗೆ ಅಹಂ ಬ್ರಹ್ಮಾಸ್ಮಿ ಅರಿವನ್ನು ನೀಡುತ್ತೆ. ಎರಡನೇದಾಗಿ ನಚಿಕೇತ ಮತ್ತು ಯಮನ. ಇದರಲ್ಲಿ ಕಠೋಪನಿಷತ್ತಿನಲ್ಲಿ ನಚಿಕೇತ ಯಮನಿಂದ ಆತ್ಮಜ್ಞಾನವನ್ನು ಕಲಿಯುತ್ತಾನೆ. ಯಮನು ಹೇಳುತ್ತಾನೆ, ಆತ್ಮನು ಅಜರ ಅಮರ, ಅವನನ್ನು ಗುರುತಿಸಿದವನು ಮರಣದ ಭಯವನ್ನು ಮೀರುತ್ತಾನೆ. ಇದು ನಾನು ಬ್ರಹ್ಮ ಎಂಬ ಅರಿವಿನ ಮಹತ್ವವನ್ನು ತಿಳಿಸುತ್ತೆ. ಈ ಸಾಮಾನ್ಯ ಜೀವನದೊಂದಿಗೆ ಸಂಬಂಧ. ಅಹಂ ಬ್ರಹ್ಮಾಸ್ಮಿ ಎಂಬುದು ದೈನಂದಿನ ಕರ್ಮಗಳಲ್ಲಿ ಆದರ್ಶವಾಗಿ ಕಾಣಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಕೆಲಸವನ್ನು ನಿಷ್ಠೆಯಿಂದ ಮಾಡಿದಾಗ ಅದರಲ್ಲಿ ದೈವೀ ಭಾವನೆ ತುಂಬುತ್ತದೆ ಮತ್ತು ಭಗವದ್ಗೀತೆಯ ಯೋಗ ಕರ್ಮಾಸು ಕೌಶಲಂ ಕರ್ಮಯೋಗ ತತ್ವಕ್ಕೆ ಹೋಲುತ್ತೆ. ಸಾಂಕೇತಿಕ ಕಥೆ ಸಾಗರ ಮತ್ತು ತರಂಗ. ಇದರಲ್ಲಿ ನೋಡೋಣ, ಇದೇನು ಹೇಳುತ್ತೆ ಅಂದರೆ, ಒಂದು ತರಂಗ ಸಮುದ್ರದಿಂದ ಬೇರ್ಪಟ್ಟು ಅಸ್ತಿತ್ವವನ್ನು ಹುಡುಕುತ್ತೆ. ಅದು ತನ್ನ ಸ್ವರೂಪವನ್ನು ಅರಿಯುವಾಗ ನಾನು ಸಮುದ್ರವೇ ಎಂದು ತಿಳಿಯುತ್ತೆ. ಇದು ಆತ್ಮನ ಮತ್ತು ಬ್ರಹ್ಮನ ಐಕ್ಯವನ್ನು ಸಾಂಕೇತಿಕವಾಗಿ ವಿವರಣೆ ಮಾಡುತ್ತೆ. ಉಪನಿಷತ್ ಶ್ಲೋಕಗಳು ಅಹಂ ಬ್ರಹ್ಮಾಸ್ಮಿ ಇತಿ ಹಸ್ಮ ತದ್ವಿದ್ಯಾತ್, ನಾನು ಬ್ರಹ್ಮನೇ ಎಂದು ತಿಳಿದವನು ಸರ್ವಜ್ಞ ಆಗುತ್ತಾನೆ. ಐತರೇಯ ಉಪನಿಷತ್ತು ಪ್ರಜ್ಞಾನಂ ಬ್ರಹ್ಮ, ಪ್ರಜ್ಞಾನವೇ ಬ್ರಹ್ಮ, ಚೇತನವೇ ಪರಮಾತ್ಮ, ಮೋಕ್ಷಕ್ಕೆ ಸಂಬಂಧ. ಅಹಂ ಬ್ರಹ್ಮಾಸ್ಮಿ ಅರಿವು ಮೋಕ್ಷಕ್ಕೆ ದಾರಿ. ಜ್ಞಾನವನ್ನು ಅಜ್ಞಾನ ಜ್ಞಾನದಿಂದ ಅಜ್ಞಾನ ನಾಶವಾಗಿ ಜೀವನ್ಮುಕ್ತಿ ಲಭಿಸುತ್ತೆ. ರಾಮಕೃಷ್ಣ ಪರಮಹಂಸರು ಇದನ್ನು ಸಾಕ್ಷಾತ್ಕಾರ ಅಂತ ಕರೆದರು. ಮಾಯೆ ಮತ್ತು ಅವಿದ್ಯೆ. ಮಾಯೆ ಸೃಷ್ಟಿಯ ರೂಪಗಳನ್ನು ನಿರ್ಮಿಸುತ್ತೆ, ಆದರೆ ಅದು ಬ್ರಹ್ಮನ ಶಕ್ತಿ. ಅವಿದ್ಯೆಯು ನಮ್ಮನ್ನು ದೇಹ ಮತ್ತು ಮನಸ್ಸಿನೊಂದಿಗೆ ಗುರುತಿಸುವಂತೆ ಮಾಡುತ್ತೆ. ಅಹಂ ಬ್ರಹ್ಮಾಸ್ಮಿ ಜ್ಞಾನವು ಈ ಪರದೆಯನ್ನು ತೆಗೆಯುತ್ತೆ. ಜಗತ್ತಿನ ನೈಜ ಸ್ವರೂಪ ಏನಪ್ಪ ಅಂದರೆ, ಜಗತ್ತು ಬ್ರಹ್ಮನ ಕ್ರೀಡೆ, ಅಂದರೆ ಲೀಲಾ. ಒಬ್ಬ ನಟನು ನಾಟಕದಲ್ಲಿ ಪಾತ್ರ ವಹಿಸಿದರೂ ನಿಜ ಜೀವನದಲ್ಲಿ ಅದರಿಂದ ಬೇರೆಯಾಗಿರುತ್ತಾನೆ. ಅದೇ ರೀತಿ ಆತ್ಮವು ಜಗತ್ತಿನ ಕ್ರಿಯೆಗಳಲ್ಲಿ ತೊಡಗಿದರೂ ಬ್ರಹ್ಮನಿಂದ ಭಿನ್ನವಲ್ಲ. ಸಾಧನೆಯ ಮಾರ್ಗಗಳು ಏನಪ್ಪ ಅಂದರೆ, ಈ ಜ್ಞಾನಯೋಗದಿಂದ, ತತ್ವಜ್ಞಾನದ ಮೂಲಕ ನಾವು ಸಾಧನೆ ಮಾಡಬಹುದು. ಭಕ್ತಿಯೋಗ ಅಂದರೆ ಭಕ್ತಿಯ ಮೂಲಕ ನಾವು ಇದನ್ನ ಸಾಧನೆ ಮಾಡಬಹುದು. ಕರ್ಮಯೋಗ ನಿಷ್ಕಾಮ ಕರ್ಮ, ಇದರ ಮೂಲಕ ನಾವು ಸಾಧನೆ. ಎಲ್ಲ ಮಾರ್ಗಗಳು ನಾನು ಬ್ರಹ್ಮ ಎಂಬ ಅಂತಿಮ ಸತ್ಯವನ್ನು ಈ ಸತ್ಯಕ್ಕೆ ಕೊಂಡೊಯ್ಯುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ತಪ್ಪು ಗ್ರಹಿಕೆ ಇದರಲ್ಲಿ ಏನಪ್ಪ ಅಂದರೆ, ಕೆಲವರು ನಾನು ದೇವರೇ ಎಂದು ಅಹಂಕಾರದಿಂದ ಕೇಳುತ್ತಾರೆ. ಆದರೆ ಇಲ್ಲಿ ನಾನು ಎಂಬುದು ಅಹಂಕಾರವಲ್ಲ, ಆತ್ಮನ ಸ್ವರೂಪ. ಇದು ವಿನಯ ಮತ್ತು ಏಕತೆಯ ಅರಿವನ್ನು ಕೊಡುತ್ತೆ. ಆಧುನಿಕ ಜೀವನದಲ್ಲಿ ಹೇಗಪ್ಪ ಅನ್ವಯಿಸ್ಬೋದು ಅಂದರೆ, ಸ್ವಯಂ ಸಾಕ್ಷಾತ್ಕಾರವು ಆಧುನಿಕ ಒತ್ತಡಗಳಿಗೆ ಪರಿಹಾರ. ನಾನು ದೇಹ ಮನಸ್ಸು ಅಲ್ಲ, ನಾನು ದೇಹ ಅಥವಾ ಮನಸ್ಸು ಎರಡೂ ಅಲ್ಲ ಎಂಬ ತಿಳುವಳಿಕೆ ಚಿಂತನೆಗಳನ್ನು ಕಡಿಮೆ ಮಾಡುತ್ತೆ. ಇದು ಆಧ್ಯಾತ್ಮಿಕ ಮನಸ್ಥಿತಿಯನ್ನು ಬೆಳೆಸುತ್ತೆ. ವಿಶ್ವಧರ್ಮಗಳೊಂದಿಗೆ ಹೋಲಿಕೆ. ಬೌದ್ಧ ಧರ್ಮ ಅನಾತ್ಮತತ್ವವು ವ್ಯಕ್ತಿತ್ವ ನಶ್ವರತೆಯನ್ನು ಹೇಳುತ್ತೆ. ಈ ಸೂಫಿ ಮತ ಅಂತಕ್ಕಂಥದ್ದು ಅನಾಲ್ ಹಕ್, ನಾನು ಸತ್ಯ ಎಂಬುದು ರಮಣ ಮಹರ್ಷಿಯ ತತ್ವಕ್ಕೆ ಸಮಾನ. ಎಲ್ಲವೂ ಏಕತೆಯ ಸಾಕ್ಷಾತ್ಕಾರದತ್ತ ಸೂಚಿಸುತ್ತೆ ಅಂತ ಹೇಳ್ಬೋದು. ಈ ಸಾಮಾನ್ಯ ಮನುಷ್ಯನಿಗೆ ಸಂದೇಶ ಏನಪ್ಪ ಅಂದರೆ, ಪ್ರತಿಯೊಬ್ಬರಲ್ಲೂ ದೈವಿಕತೆಯನ್ನು ಗೌರವಿಸಿ ನೀನು ಬ್ರಹ್ಮ ಎಂದು ತಿಳಿಸಿದಾಗ ಅಥವಾ ತಿಳಿದಾಗ ಸಮಾಜದಲ್ಲಿ ಸಹಾನುಭೂತಿ ಮತ್ತು ಶಾಂತಿ ಬೆಳೆಯುತ್ತೆ. ಮುಕ್ತಿಯ ಅರ್ಥ ಏನಪ್ಪ ಅಂದರೆ, ಮುಕ್ತಿಯು ಸ್ವರ್ಗಕ್ಕೆ ಹೋಗುವುದಿಲ್ಲ, ಬ್ರಹ್ಮನೊಂದಿಗೆ ಐಕ್ಯವಾಗುವುದು. ಇದು ಜನನ ಮರಣದ ಸಂಸಾರದಿಂದ ಮುಕ್ತಿ. ಶಂಕರಾಚಾರ್ಯರು ಇದನ್ನು ಬ್ರಹ್ಮ ಸಾಕ್ಷಾತ್ಕಾರ ಅಂತ ವಿವರಣೆ ಮಾಡಿದ್ದಾರೆ. ತೀರ್ಮಾನ ಏನಪ್ಪ ಅಂದರೆ, ಅಹಂ ಬ್ರಹ್ಮಾಸ್ಮಿ ಎಂಬುದು ಆಧ್ಯಾತ್ಮಿಕ ಜೀವನದ ಮೂಲಭೂತ ಸತ್ಯ. ಇದು ಸರ್ವರಲ್ಲೂ ಬ್ರಹ್ಮನನ್ನು ನೋಡುವ ದೃಷ್ಟಿಯನ್ನು ನೀಡುತ್ತದೆ. ಉಪನಿಷತ್ತುಗಳು, ಕಥೆಗಳು ಮತ್ತು ಶ್ಲೋಕಗಳು ಈ ತತ್ವವನ್ನು ಸಾರುತ್ತಾ ಮಾನವನನ್ನು ಅಮರತ್ವದ ಕಡೆಗೆ ಕೊಂಡೊಯ್ಯುತ್ತೆ. ಮತ್ತು ಈ ಆದಿಶಂಕರ ವ್ಯಾಖ್ಯಾನ, ಆದಿಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಎಂಬುದು ವೇದಾಂತದ ಸಾರವೆಂದು ಹೇಳಿದ್ದಾರೆ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಜೀವೋ ಬ್ರಹ್ಮೈವ ನಾಪರಃ ಎಂಬ ಮಹಾವಾಕ್ಯದಲ್ಲಿ ಅವರು ಜೀವಾತ್ಮ ಪರಮಾತ್ಮ ಇದರ ಐಕ್ಯವನ್ನು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಧ್ಯಾನದ ಪಾತ್ರ ಏನಪ್ಪ ಅಂದರೆ, ಧ್ಯಾನದ ಮೂಲಕ ಮನಸ್ಸನ್ನು ಶಾಂತಗೊಳಿಸಿದಾಗ ನಾನು ಬ್ರಹ್ಮ ಎಂಬ ಅನುಭವ ಪ್ರಕಾಶವಾಗುತ್ತದೆ. ತಾಳ್ಮೆಯ ಹಾಲು ಕಡೆದರೆ ಬೆಣ್ಣೆ ಬರುವಂತೆ ನಿರಂತರ ಧ್ಯಾನದಿಂದ ಆತ್ಮಜ್ಞಾನ ಲಭಿಸುತ್ತದೆ. ಪ್ರಹ್ಲಾದನ ಕಥೆ ಭಾಗವತ ಪುರಾಣ ಏನು ಹೇಳುತ್ತೆ ಅಂದರೆ, ಹಿರಣ್ಯಕಶಿಪು ನಾನು ದೇವರು ಎಂದು ಅಹಂಕಾರ ತೋರಿದರೆ, ಪ್ರಹ್ಲಾದನು ದೇವರು ಎಲ್ಲಿಯೂ ಇದ್ದಾನೆ, ಎಲ್ಲೆಲ್ಲಿಯೂ ಇದ್ದಾನೆ ಎಂದು ನಂಬಿದ. ಅವನು ಗೋಡೆ, ಕಲ್ಲು, ಕಂಬಗಳಲ್ಲಿ ನಾರಾಯಣನನ್ನು ಕಂಡು ಅಹಂ ಬ್ರಹ್ಮಾಸ್ಮಿ ತತ್ವವನ್ನು ಪ್ರತಿಬಿಂಬಿಸಿದ. ಅವಧೂತ ಗೀತೆ ಸಂದೇಶ ಏನಪ್ಪ ಅಂದರೆ, ಅವಧೂತ ಗೀತೆಯು ಹೇಳುತ್ತೆ, ನಾನು ಶುದ್ಧ ಚೈತನ್ಯ, ನನ್ನನ್ನು ದೇಹ ಎಂದು ತಪ್ಪಾಗಿ ಗ್ರಹಿಸಬೇಡಿ, ಇದು ನಾನು ಬ್ರಹ್ಮ ಎಂಬ ಸ್ವರೂಪವನ್ನು ಸ್ಪಷ್ಟಪಡಿಸುತ್ತದೆ. ಆಕಾಶ ಮತ್ತು ಕುಂಡದ ಉಪಮೆ ಏನಪ್ಪ ಅಂದರೆ, ಕುಂಡಗಳು ಬೇರೆ ಬೇರೆ ಆಕಾರದಲ್ಲಿ ಇದ್ದರೂ ಅವುಗಳೊಳಗೆ ಆಕಾಶ ಒಂದೇ. ಅದೇ ರೀತಿ ದೇಹಗಳು ಬೇರೆ ಬೇರೆ ಆಗಿದ್ದರೂ ಆತ್ಮ ಒಂದೇ ಅಂತ ಮಾಂಡೂಕ್ಯ ಉಪನಿಷತ್ತು ಸಾರಿ ಸಾರಿ ಹೇಳುತ್ತೆ.
ಗುರುವಿನ ಮಹತ್ವ ಏನಪ್ಪ ಅಂದರೆ, ಶಿಷ್ಯನಿಗೆ ಗುರು ನೀನು ಬ್ರಹ್ಮ ಎಂದು ಉಪದೇಶಿಸ್ತಾರೆ. ರಾಮನು ಹನುಮಂತನಿಗೆ ತತ್ವಮಸಿ ಎಂದು ಸ್ಮರಿಸಿದಂತೆ ಗುರುಜ್ಞಾನದ ದೀಪವನ್ನು ಹಚ್ಚುತ್ತಾರೆ. ಜೀವ ಮತ್ತು ಬ್ರಹ್ಮ, ತೋರಿಕೆ ಮತ್ತು ನಿಜತ್ವ, ಇದರ ವಿವರಣೆ ನೋಡೋಣ. ಸೂರ್ಯನ ಬೆಳಕು ನೀರಿನಲ್ಲಿ ಪ್ರತಿಬಿಂಬಿಸಿದರೆ ಅದು ಸೂರ್ಯನೇ ಅಲ್ಲ. ಅದೇ ರೀತಿ ಬ್ರಹ್ಮನು ಜೀವರೂಪದಲ್ಲಿ ಪ್ರತಿಫಲಿಸುತ್ತಾನೆ. ಭಗವದ್ಗೀತೆಯಲ್ಲಿ ವಿಭೂತಿ ಯೋಗ. ಕೃಷ್ಣನು ಅರ್ಜುನನಿಗೆ ನಾನು ಸಕಲ ವಿಭೂತಿಗಳ ಮೂಲ ಎಂದು ಹೇಳುತ್ತಾನೆ ಅಧ್ಯಾಯ 10ರಲ್ಲಿ. ಇದು ಅಹಂ ಬ್ರಹ್ಮಾಸ್ಮಿ ತತ್ವವನ್ನು ಸಾರಿ ಹೇಳುತ್ತಲ್ವ. ವಿಭು ಮತ್ತು ನಿಧಗ, ರಿಭು ಮತ್ತು ನಿಧಗ, ಶಿವಮಹಾಪುರಾಣ. ರಿಭುಮುನಿ ನಿಧಗನಿಗೆ ಉಪದೇಶಿಸುತ್ತಾ ನೀನು ದೇಹವಲ್ಲ, ನೀನು ಬ್ರಹ್ಮ ಎಂದು ಹೇಳಿ ಒಂದು ಮರದ ದಿಮ್ಮಿಯನ್ನು ಕುಯ್ಯುವ ಮೂಲಕ ಅದರ ಒಳಗಿನ ಆಕಾಶವನ್ನು ತೋರಿಸುತ್ತಾರೆ. ಮಾಂಡೂಕ್ಯ ಉಪನಿಷತ್ತು ಇದರ 4 ಅವಸ್ಥೆಗಳು: ಜಾಗೃತು ವಾಸ್ತವಿಕತೆ, ಸ್ವಪ್ನ ಕಲ್ಪನೆ, ಸುಷುಪ್ತಿ ಗಾಢನಿದ್ರೆ, ತುರಿಯ ಬ್ರಹ್ಮಾನುಭವ. ತುರಿಯದಲ್ಲಿ ಅಹಂ ಬ್ರಹ್ಮ ಎಂಬ ಅರಿವು ಉಂಟಾಗುತ್ತದೆ. ಹಗ್ಗ ಮತ್ತು ಹಾವಿನ ಉಪಮೆ ಏನಪ್ಪ ಅಂದರೆ, ಕತ್ತಲೆಯಲ್ಲಿ ಹಗ್ಗವನ್ನು ಹಾವೆಂದು ಭ್ರಮಿಸಿದರೆ ಬೆಳಕಿನಲ್ಲಿ ನಿಜತ್ವ ತಿಳಿಯುತ್ತದೆ. ಅದೇ ರೀತಿ ಜ್ಞಾನದ ಬೆಳಕು ನಾನು ಬ್ರಹ್ಮ ಎಂಬುದನ್ನು ತೋರಿಸುತ್ತದೆ. ಶಂಕರರ ಅಧ್ಯಾಸ ಭಾಷ್ಯದಲ್ಲಿ ಇದು ಸ್ಪಷ್ಟವಾಗಿ ಹೇಳಿದೆ. ರಮಣ ಮಹರ್ಷಿಯ ಸ್ವವಿಚಾರಣೆ ಏನಪ್ಪ ಅಂದರೆ, ನಾನು ಯಾರು ಎಂಬ ಪ್ರಶ್ನೆಯನ್ನು ನಿರಂತರ ಕೇಳಿಕೊಂಡರೆ ಮನಸ್ಸು ನಿಂತು ಆತ್ಮ ಸಾಕ್ಷಾತ್ಕಾರವಾಗುತ್ತದೆ. ಇದು ಅಹಂ ಬ್ರಹ್ಮಾಸ್ಮಿಯ ಪ್ರತ್ಯಕ್ಷ ಅನುಭವ. ತೈತ್ತರೇಯ ಉಪನಿಷತ್ತಿನ ಪಂಚಕೋಶ ಮನುಷ್ಯನು 5 ಕೋಶಗಳಿಂದ ಆವೃತನೆಂದು ಹೇಳುತ್ತದೆ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಇವುಗಳನ್ನು ದಾಟಿದಾಗ ನಾನು ಬ್ರಹ್ಮ ಎಂಬ ಅರಿವು ಹೊಳೆಯುತ್ತದೆ. ಜನಕ ಮಹಾರಾಜ ಮತ್ತು ಅಷ್ಟಾವಕ್ರ ಗೀತೆಯಲ್ಲಿ ಕೂಡ ಜನಕನು ಅಷ್ಟಾವಕ್ರನನ್ನು ಕೇಳುತ್ತಾನೆ, ಮುಕ್ತಿ ಹೇಗೆ? ಅಷ್ಟಾವಕ್ರನು ಹೇಳುತ್ತಾರೆ, ನೀನು ಬ್ರಹ್ಮವೆಂದು ತಿಳಿ, ದೇಹ ಮನಸ್ಸು ನಿನ್ನ ನಿಜಸ್ವರೂಪ ಅಲ್ಲ. ಮಾಯೆಯ ಪರದೆ. ಮಾಯೆಯು ಬ್ರಹ್ಮನನ್ನ ಸೃಷ್ಟಿ, ಸ್ಥಿತಿ, ಲಯ ಇವುಗಳಾಗಿ ಮರೆಮಾಡುತ್ತೆ. ಆದರೆ ಜ್ಞಾನಿಯು ಮಾಯೆಯ ಹಿಂದೆ ನಿಂತಿರುವ ಬ್ರಹ್ಮನನ್ನು ನೋಡುತ್ತಾನೆ. ಶ್ವೇತಾಶ್ವತರ ಉಪನಿಷತ್ತುಗಳಲ್ಲಿ ಇದನ್ನು ಹೇಳಿದೆ. ಓಂಕಾರದ ಪ್ರಾಮುಖ್ಯತೆ. ಓಂ ಎಂಬುದು ಬ್ರಹ್ಮನ ಶಬ್ದರೂಪ. ಓಂ ಇತ್ಯೇಕಾಕ್ಷರಂ ಬ್ರಹ್ಮ. ಇದನ್ನು ಧ್ಯಾನಿಸಿದಾಗ ಮನಸ್ಸು ಬ್ರಹ್ಮದಲ್ಲಿ ಲೀನವಾಗುತ್ತದೆ. ಮಾಂಡೂಕ್ಯ ಉಪನಿಷತ್ತು ಇದನ್ನು ಸಾರಿ ಹೇಳುತ್ತೆ. ರಥ ಮತ್ತು ಸಾರಥಿಯ ಉಪಮೆ. ಕಠೋಪನಿಷತ್ತು. ದೇಹವು ರಥ, ಮನಸ್ಸು ಸಾರಥಿ, ಬುದ್ಧಿ ಹತೋಟಿ, ಆತ್ಮ ರಥದ ಒಡೆಯ. ಅಹಂ ಬ್ರಹ್ಮಾಸ್ಮಿ ಎಂಬುದು ಈ ಒಡೆಯನ ಅರಿವು. ಸತ್ಸಂಗದ ಪ್ರಭಾವ. ಜ್ಞಾನಿಗಳ ಸಹವಾಸದಲ್ಲಿ ಅಹಂಕಾರ ಕರಗಿ ಆತ್ಮಜ್ಞಾನ ಹೊಳೆಯುತ್ತದೆ. ಕಬೀರದಾಸರು ಹೇಳಿದಂತೆ ಸತ್ಸಂಗತಿ ಕೆ ಆಗಿ ಕಂಚ ಪಾರಸ್ ಪರಸ್ ಪಾರಸ್ ಹೋಯ್. ತತ್ವಮಸಿ ಮತ್ತು ಅಹಂ ಬ್ರಹ್ಮಾಸ್ಮಿ. ನೀನು ಅದೇ ತತ್ವಮಸಿ ಮತ್ತು ನಾನು ಬ್ರಹ್ಮ ಎಂಬುದು ಒಂದೇ ಸತ್ಯದ ಎರಡು ಅಭಿವ್ಯಕ್ತಿಗಳು. ಛಾಂದೋಗ್ಯ ಉಪನಿಷತ್ತು ಇದನ್ನು 6, 8, 7ರಲ್ಲಿ ವಿವರಣೆ ಮಾಡುತ್ತೆ. ಆಧುನಿಕ ಉದಾಹರಣೆಗಳು. ಸ್ವಾಮಿ ವಿವೇಕಾನಂದರು ಅಮೇರಿಕದಲ್ಲಿ ಹೇಳಿದರು, ಪ್ರತಿ ಆತ್ಮ ದೈವಿಕವಾದದ್ದು. ಇದು ಅಹಂ ಬ್ರಹ್ಮಾಸ್ಮಿಯ ಸಾರ್ವತ್ರಿಕತೆಯನ್ನು ತೋರಿಸುತ್ತೆ. ಮುಕ್ತಾಯ ಏನಪ್ಪ ಅಂದರೆ, ಅಹಂ ಬ್ರಹ್ಮಾಸ್ಮಿ ಎಂಬ ತತ್ವವು ವೇದಾಂತದ ಹೃದಯ. ಇದನ್ನು ಉಪನಿಷತ್ತುಗಳು, ಕಥೆಗಳು, ಮಹಾಪುರುಷರ ಅನುಭವಗಳ ಮೂಲಕ ಅರ್ಥ ಮಾಡಿಕೊಂಡಾಗ ಜೀವನವೇ ಪವಿತ್ರವಾಗುತ್ತೆ. ಇದು ಸರ್ವ ರೋಗಗಳಿಗೆ ಅಥವಾ ಸರ್ವರೊಳಗಿನ ಏಕತೆಯನ್ನು ಪ್ರತಿಬಿಂಬಿಸುವ ಸನಾತನ ಸತ್ಯ. ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ನಮಸ್ಕಾರ.